ಇನ್ನು ಹತ್ತು ಇಪ್ಪತ್ತು ವರ್ಷ ಅವರು ಈ ಸಮಾಜಕ್ಕೆ ಅವರ ಸೇವೆ ಮಾಡ್ತಾರೆ ನಾವು ಭಾವಿಸಿದ್ದೀವಿ. ಆದರೆ ಅವರಿಗೆ ಕ್ಯಾನ್ಸರ್ ಆಗಿ ಸುಮಾರು ಒಂದು ಆರು ತಿಂಗಳು ವರ್ಷದವರೆಗೆ ಕೂಡ ಅವ್ರು ಹಾಗೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಗೊತ್ತಾಗಿದ್ರು ಕೂಡ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಮತ್ತು
ಸಾಮಾಜಿಕ ಪ್ರಗತಿಗೆ ಮೌಢ್ಯ ಅಡ್ಡಿ. ಪತ್ರಕರ್ತ ಆರ್ ಜಯಕುಮಾರ್ ರವರ ಸ್ಮರಣಾರ್ಥ ವಿಚಾರ ಸಂಕಿರಣ. ಸಮಾಜದ ಪ್ರಗತಿಗೆ ಮೌಢ್ಯ ಅಡ್ಡಗಾಲಾಗಿ ಪರಿಣಮಿಸಿದೆ. ಮೌಢ್ಯವನ್ನು ಕಿತ್ತೊಗೆಯುವ ಕೆಲಸ ಆಗಬೇಕಾಗಿದೆ ಎಂದು ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಕರೆ ನೀಡಿದರು. ಬುಧವಾರ ನಗರದ ಬುಧವಾರ ನಗರದ ಗಾಂಧಿ ಭವನದಲ್ಲಿ ಬೆಂಗಳೂರು ಸಮಾನ ಮನಸ್ಕರ ಬಳಗದ ವತಿಯಿಂದ ನಡೆದ ಹಿರಿಯ ಪತ್ರಕರ್ತ ಆರ್ ಜಯಕುಮಾರ್ ರವರ ನೆನಪಿನಾರ್ಥ ಹಮ್ಮಿಕೊಂಡಿದ್ದ ದ್ರಾವಿಡ ಚಳವಳಿ ಮತ್ತು ವರ್ತಮಾನ ಕುರಿತ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಬಾಬಾನೊಬ್ಬನ ಪಾದದ ಧೂಳು ತೆಗೆದುಕೊಳ್ಳಲು ಹೋಗಿ ಕಾಲ್ತುಳಿತಕ್ಕೆ ಹತ್ತಾರು ಜನ ಬಲಿಯಾದದ್ದನ್ನು ದುರಂತದ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು. ಮೌಢ್ಯ ವಿದ್ಯಾವಂತರಿಂದಲೇ ಹೆಚ್ಚು ಆಚರಣೆ ಆಗುತ್ತಿದೆ. ಸಾಮಾಜಿಕ ಕಳಕಳಿಯಿರುವ ಎಲ್ಲ ಹೋರಾಟಗಾರರು ಮೌಢ್ಯ ತೊಡೆದು ಹಾಕುವ ಕೆಲಸ ಮಾಡಬೇಕೆಂದು ಕರೆ ನೀಡಿದರು. ದ್ರಾವಿಡ ಚಳುವಳಿ ಮತ್ತು ವರ್ತಮಾನ ಎಂಬ ವಿಷಯ ಕುರಿತು ಬೆಂಗಳೂರು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ಕಾರ್ಲೋಸ್ ಮಾತನಾಡಿ, ದ್ರಾವಿಡ ಚಳುವಳಿ ಸಮಾನತೆಯನ್ನು ಪ್ರತಿಪಾದಿಸುತ್ತದೆ. ಆದ್ದರಿಂದ ಈ ಚಿಂತನೆಗಳು ತಮಿಳುನಾಡಿನಲ್ಲಿ ವ್ಯಾಪಿಸಿರುವುದರಿಂದ ಅಲ್ಲಿ ದ್ರಾವಿಡ ಪಕ್ಷಗಳು ದೀರ್ಘಕಾಲ ಆಳ್ವಿಕೆ ಮಾಡಲು ಸಾಧ್ಯವಾಗಿದೆ ಎಂದರು. ಪೆರಿಯಾರ್ ಅವರು ಮಾನವ ಸಮಾನತೆಯನ್ನು ಬಯಸಿದವರು. ಅಸಮಾನತೆಗೆ ದೇವರು ಧರ್ಮಗಳೇ ಕಾರಣ ಎಂದು ಭಾವಿಸಿ ಅವರು ದೈವ ವಿರೋಧಿ ಧೋರಣೆ ತಳೆದಿದ್ದರು ಎಂದರು. ಗಾಂಧಿಯವರನ್ನೊಮ್ಮೆ ಭೇಟಿ ಮಾಡಿದ ಪೆರಿಯಾರ್ ಅವರು ಮನುಸ್ಮೃತಿಯನ್ನು ನಂಬುವಿರಾ ಎಂದು ಗಾಂಧಿಯವರನ್ನು ಪ್ರಶ್ನಿಸುತ್ತಾರೆ. ಗಾಂಧಿಯಿಂದ ನಿರೀಕ್ಷಿತ ಉತ್ತರ ಬಾರದಿದ್ದಾಗ ಅವರ ಸ್ನೇಹವನ್ನು ನಿರಾಕರಿಸುತ್ತಾರೆ. ಅಂಬೇಡ್ಕರ್ ಚಿಂತನೆ ಪೆರಿಯಾರ್ ಅವರಿಗೆ ಇಷ್ಟವಾಗುತ್ತದೆ. ಇಂತಹ ಕಾರಣಕ್ಕೆ ತಮಿಳುನಾಡಿನಲ್ಲಿ ದ್ರಾವಿಡ ಚಳುವಳಿ ಇಂದಿಗೂ ಜೀವಂತವಾಗಿದೆ ಎಂದರು. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮಾತನಾಡಿ, ದ್ರಾವಿಡ ಚಳುವಳಿ ಸಮಾನತೆ, ಮೌಢ್ಯ ವಿರೋಧಿ ಆಶಯಗಳೊಂದಿಗೆ ಬೆಳೆದದ್ದು. ಇಂತಹ ಚಳುವಳಿ ಬೆಳೆಯಲು ಮೇಧಾವಿಗಳು ಬೇಕಿಲ್ಲ, ಪ್ರತಿಭಟನಾಕಾರರು ಬೇಕು ಎಂದು ತಿಳಿಸಿದರು. ದ್ರಾವಿಡ ಚಳುವಳಿ ಬೆಳೆಯಬೇಕಾದರೆ ಸಂವಿಧಾನ ಸಮರ್ಥವಾಗಿ ಜಾರಿಗೆ ಬಂದರೆ ಸಾಕು ಎಂದರು. ಪತ್ರಕರ್ತ ಜಯಕುಮಾರ್ ರವರ ಕುರಿತು ಮಾತನಾಡಿ, ಜಯಕುಮಾರ್ ಸಮಾಜಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡವರು. ಅವರ ಕುಟುಂಬದವರು ಅವರ ಅಗಲಿಕೆಯ ನೋವನ್ನೇ ಶಕ್ತಿಯಾಗಿಸಿಕೊಂಡು ಸಮಾಜಕ್ಕೆ ಅರ್ಪಿಸಿಕೊಂಡು ಸಮಾಜಕ್ಕೆ ಬೆಳಕಾಗಲಿ ಎಂದು ಸಲಹೆ ನೀಡಿದರು. ನಿವೃತ್ತ ಪೊಲೀಸ್ ಅಧಿಕಾರಿ ಬಿ ಕೆ ಶಿವರಾಮ್ ಮಾತನಾಡಿ, ಆರ್ಯ ದ್ರಾವಿಡ ಸಂಸ್ಕೃತಿಗಳ ನಡುವೆ ನಿರಂತರವಾಗಿ ಸಂಘರ್ಷ ನಡೆದು ಬರುತ್ತಿದೆ.
ದಶಾವತಾರದಲ್ಲಿದ್ದ ಬುದ್ಧನನ್ನು ತೆಗೆದುಹಾಕಿ ಬಲರಾಮನನ್ನು ತುಂಬುವ ಆ ಮೂಲಕ ದ್ರಾವಿಡರನ್ನು ತುಳಿಯುವ ಕೆಲಸ ಆಗುತ್ತಿದೆ ಎಂದರು. ಹಿರಿಯ ಪತ್ರಕರ್ತರಾದ ಎಸ್ ಆರ್ ಆರಾಧ್ಯ, ಡಾಕ್ಟರ್ ಲೀಲಾ ಸಂಪಿಗೆ ಜಯಕುಮಾರ್ ಅವರಿಗೆ ನುಡಿನಮನ ಸಲ್ಲಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕ ಎ ಬಿ ರಾಮಚಂದ್ರಪ್ಪ, ವಕೀಲರಾದ ಅನಂತನಾಯಕ್, ಶಾಸಕರಾದ ಅಭಯ್ ಪ್ರಸಾದ್, ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಅವರ ಆಪ್ತ ವಲಯದ ಹೆಸರಾಂತ ಸಂಗೀತ ನಿರ್ದೇಶಕರಾದ ಹಂಸಲೇಖ ಹಾಗೂ ನಾಡಿನ ಅನೇಕ ಗಣ್ಯರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಆರ್ ಜಯಕುಮಾರ್ ರವರ ಜೀವನ ವೃತ್ತಾಂತದ ಬಗ್ಗೆ ಫೋಟೋ ಗ್ಯಾಲರಿ ಏರ್ಪಡಿಸಿದರು. ಗಾಯಕರಾದ ವೆಂಕಟೇಶ್ ಶಿವು, ಲಕ್ಷ್ಮೀನಾರಾಯಣ ಹಾಗೂ ದೇವರಾಜ್ ಕೊಪ್ಪ ರವರು ಕ್ರಾಂತಿ ಗೀತೆಗಳನ್ನು ನಡೆಸಿಕೊಟ್ಟರು.
ಪಾದದಿಂದ ಮಣ್ಣು ಅವನು ಮುಟ್ಲಿಕ್ಕೆಲ್ಲ ಹತ್ತು ಇಪ್ಪತ್ತು ವರ್ಷ ಅವರು ಈ ಸಮಾಜಕ್ಕೆ ಅವರ ಸೇವೆ ಮಾಡ್ತಾರೆ ನಾವು ಭಾವಿಸಿದ್ದೀವಿ. ಆದರೆ ಅವರಿಗೆ ಕ್ಯಾನ್ಸರ್ ಆಗಿ ಸುಮಾರು ಒಂದು ಆರು ತಿಂಗಳು ವರ್ಷವರೆಗೆ ಕೂಡ ಅವ್ರು ಹಾಗೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಗೊತ್ತಾಗಿದ್ರು ಕೂಡ. ಆಸ್ಪತ್ರೆಗೆ ಹೋಗ್ತಾಯಿದ್ರು ಮತ್ತು ನಮ್ಮ ಕಾರ್ಯಕ್ರಮ ಬರ್ತಾಯಿದ್ರು. ಬಹುಶಃ ಡಾಕ್ಟ್ರ್ ಹೇಳಿದ್ರು ಭಾಳ ವಿಚಿತ್ರವಾಗಿರುವಂಥ ಕಾಯಿಲೆ ಇದನ್ನು ಹೇಳಿದರು ಡಾಕ್ಟ್ರ್ ಅವರು, ಬದುಕೋದು ಕಷ್ಟ ಅಂತ ಹೇಳಿದ್ರು ಕೂಡ ನಮ್ಮ ಮುಟ್ಟಿ ಇವ್ರ ತಲೆಗೆ ಹಾಕೊಂಡು ಮನೆ ಕಡೆ ಇವ್ರು ಬರೋರು. ಇಂಥ ಜನ ನಾವು ಇನ್ನೂ ಇಷ್ಟೆಲ್ಲ ಭಾಳ ಸೈನ್ಸು ಟೆಕ್ನಾಲಜಿ ಏನೆಲ್ಲ ಹೇಳ್ತೀವಿ ನಾವು. ಮತ್ತು ಇದು ಮಾಡೋರು ಯಾರು? ಭಾಳ ಹೆಬ್ಬಟ್ಟಿನ ಗುರ್ತಾರಲ್ಲ, ಭಾಳ ದೊಡ್ಡ ಎಜುಕೇಟೆಡ್ ಇದ್ದವರೇ ಇದನ್ನು ಮಾಡ್ತಾರೆ. ಇದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕು. ಮತ್ತು ಇವ್ರು ಇದ್ರೆ ಮತ್ತು ಡಾಕ್ಟ್ರೇ ಹಾಕಬೇಕು, ಇಂಜಿನಿಯರ್ ಹಾಕಬೇಕು, ಲಾಯರ್ಗಳು ಹಾಕಬೇಕು, ಕೋರ್ಟ್ ಹಾಕಬೇಕು. ಯು ಪಿಯಲ್ಲಿ ಅಂತ ಉತ್ತರ ಭಾರತದಲ್ಲಿ ಭಾಳ ಜನ ಅದಾರೆ ಇಂಥವ್ರು. ಅವನೇನೋ ಡಿಸ್ಮಿಸ್ ಮಾಡಿದ್ರಂತ ಅವ್ರೇನೋ ಪೊಲೀಸರೇನೋ ಎದಕ್ಕೋ ಕಾರಣಕ್ಕೆ. ಅವನಿಗೆ ಒಂದು ಲಕ್ಷ ಜನ ಅವ್ನು ಬರ್ತಾನಂದ್ರೆ ಕೂಡ್ತಾರಂತೆ. ಮನೆ ಯಾವುದೋ ಒಂದು ಯೂಟ್ಯೂಬ್ದಾಗ ಯಾರು ಹೇಳ್ತಾರೆ, ಅವ್ನು ಮನಸ್ಸು ಮಾಡಿದ್ರೆ ಒಂದೇ ವೇದಿಕೆಯಲ್ಲಿ ಐದು ನೂರು ಕೋಟಿ ಕೂಡಿಸ್ಬೋದಂತ ಅವನು. ಹಿಂಗೇನ್ರ ಭಕ್ತರಿಗೆ ಹೇಳಿದ್ರೆ ಐದು ನೂರು ಕೋಟಿ ಬಂಗಾರ, ಅವರು ಏನು ಕೈಯಲ್ಲಿರುವಂಥ ಬಂಗಾರ ಎಲ್ಲ ತಂದು ಐದು ನೂರು ಕೋಟಿ ಒಂದೇ ಕರೆಗೆ ಐದು ನೂರು ಕೋಟಿ ಕೊಡ್ತಾರಂತ ಅವ್ರು ಯಾರೋ ಯೂಟ್ಯೂಬಲ್ಲಿ ಯು ಪಿ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದು ಕೂಡ ನಮ್ಮ ಅಂಗ ಆಗಬೇಕು. ಇದನ್ನು ಹೋಗಲಾಡಿಸ್ಲಿಕ್ಕೆ, ಇವೆಲ್ಲ ದೂರ ಮಾಡಲಿಕ್ಕೆ ನಮ್ಮ ದ್ರಾವಿಡ ಚಳವಳಿ ಇರ್ಬೋದು, ವಚನ ಸಾಹಿತ್ಯ ಚಳವಳಿ ಇರ್ಬೋದು, ಇವನ್ನೆಲ್ಲ ನಾವು ಮನವರಿಕೆ ಮಾಡಿಕೊಟ್ಟಾಗ ನಾವು ಒಳ್ಳೆಯ ಭಾರತ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ.